ಇವಾಗ C C T V camera ಇಲ್ಲಿ ಕ್ಯಾಪ್ಚರ್ ಆಗ್ತಾ ಇದೆ, ಅಲ್ಲಿ ಎಲ್ಲಿ ಕ್ಯಾಪ್ಚರ್ ಆಗುತ್ತೆ ನಿಮ್ಗೆ? ಏನಿದು ಬೋಲ್ಡ್ ನೆಟ್ ಏನಕ್ಕೆ ಬಿಚ್ಚಿದಿರಿ ಇದನ್ನ? ಯಾರು ಅಧಿಕಾರ ಕೊಟ್ಟವ್ರು ನಿಮ್ಗೆ ಈ ಯಾಡಲ್ಲಿ ತಗೊಂಬಂದ್ ಹಾಕೋದಕ್ಕೆ?
ಅಲ್ಲ
ಅಲ್ಲ ರೀ, ಅಲ್ಲಿ ನೋಡ್ರಿ, ಅಲ್ಲಿ ಮಣ್ಣಲ್ಲಿ ಊತೋಗ್ಬಿಡೈತಲ್ರಿ ಟಿ ಸಿಗಳು.
ಇಲ್ಲ
ಕಂಡೋರ್ ಪ್ರಾಪರ್ಟಿಲಿ ತಗೊಂಬಂದ್ ನಿಮ್ಗೆ ಹಾಕೋದಕ್ಕೆ ಅಧಿಕಾರ ಕೊಟ್ಟವ್ರು ಯಾರು? ಇದನ್ನ ರಿಪೇರಿ ಮಾಡ್ಸೋದಕ್ಕೆ ಏನ್ ರೋಗ ನಿಮ್ಗೆ? ಅವೆಲ್ಲ ವರ್ಷಗಳೇ ಆಗೋಗೈತಲ್ರಿ, ಅದೇನ್ರಿ ಟಿ ಸಿ ಅದು? ಅದು ಊತೋಗೈತಲ್ರಿ ಮಣ್ಣಲ್ಲಿ ಅದು. ಅಲ್ಲ ರೀ, ಇವತ್ತು ರೈತರು ಒಂದ್ ಹೊತ್ತಿನ ಕರೆಂಟ್ಗೋಸ್ಕರ ಒತ್ತಾಡ್ಸ್ತಾ ಇದಾರ್ರಿ, ಮತ್ತೇನ್ ಕತ್ತೆಕಾಯಿ ಇಟ್ಕೊಂಡಿದಾರೆ ರಿಪೇರಿ ಸೆಂಟರ್ಗಳನ್ನ. ಇದು ಕಾಂಟ್ರಾಕ್ಟರ್ ಮನೆನಾ? ಹಾ, ಅಂದ್ರೆ ಕಾಂಟ್ರಾಕ್ಟರ್ಗೆ ಅನುಕೂಲ ಆಗ್ಲಿ ಅಂತ ತಗೊಂಬಂದಿಟ್ಟಿರೋದಾ? ಹಾ, ಇವತ್ತು ಈ ಪರಿಸ್ಥಿತಿಗೆ ಬೆಸ್ಕಾಂ ಯಾಕೆ ಬಂತು ಅಂದ್ರೆ ಇದೇ ಕಾರಣ. ಯಾರು ಆಯಿಲ್ ತೆಗಿಯೋದು ಇದನ್ನ ಹೆಂಗ್ ಉಳ್ಕತ್ತು? ಮತ್ತೆ ಆಯಿಲ್ ತೆಗಿಯೋರು ನೀವು ಪೂರ್ತಿ ಯಾಕೆ ಆಯಿಲ್ ತೆಗ್ದಿಲ್ಲ? ಬಿಚ್ಚಿದ ಮೇಲೆ ಅದನ್ನ ಬೋಲ್ಟ್ ನಟ್ ಹಾಕ್ಬೇಕಾಯ್ತಲ್ಲ ಅವನು. ನಾನು ಇವತ್ತು ಬೆಸ್ಕಾಂ ಅಧಿಕಾರಿಗಳಿಗೆ ಓಪನ್ ಚಾಲೆಂಜ್ ಮಾಡ್ತೀನಿ.
ನಾನು ಇವತ್ತು ಬೆಸ್ಕಾಂ ಅಧಿಕಾರಿಗಳಿಗೆ ಓಪನ್ ಚಾಲೆಂಜ್ ಮಾಡ್ತೀನಿ.
ನಿಮಗೆ ಬೇಕಾಗಿರೋದೇನ್ ಗೊತ್ತಾ? ದುಡ್ಡು.
C C T V camera ಐತೆ, ಇವ್ರದ್ದೇ ಟ್ಯಾಕ್ಟ್ರ್ ಐತೆ ಸರ್. ನಾವು ಟ್ಯಾಕ್ಟ್ರಿಲಿ ತಗೊಂಬಂದು ಇಳ್ಸೋಕ್ಕೆ ಆಮ್ಯಾಕೆ ಹೋಗೋಕ್ಕೆಲ್ಲ ಅನುಕೂಲ ಆಗ್ತದೆ ಅಂತ ಇಲ್ಲಿ ಇಟ್ಕೊಂಡಿದ್ದೀವಿ. ಆಮ್ಯಾಕೆ ನಮ್ಮ ಓ ಎನ್ ಎಮ್ ಟೂಲಿ ಎಲ್ಲೂ ಜಾಗ ಇಲ್ಲ ಸರ್. ಅಲ್ಲಿ ಓ ಇದು ಬಸ್ ಸ್ಟ್ಯಾಂಡ್ ಹತ್ರ ಐತಲ್ಲ ಆಫೀಸು, ಅಲ್ಲಿ ನಮ್ಗೆ ಇಕ್ಕಳ ಜಾಗ ಇಲ್ಲ. ಅದಕ್ಕೋಸ್ಕರ ಎಲ್ಲ ಸೇಫ್ಟಿ ಐತೆ ಅಂದ್ಬಿಟ್ಟು ಇಟ್ಕೊಂಡಿದ್ದೀವಿ ಸರ್ ಅಷ್ಟೇ.
ಏನ್ ಸೇಫ್ಟಿ ಇದೆ ರೀ ಇಲ್ಲಿ?
ಇಲ್ಲಿ C C T V camera ಐತೆ ಸರ್.
ರೀ, C C T V camera ಒಂದೇ ನಿಮ್ ಸೇಫ್ಟಿ ಏನ್ರಿ? ಹೆಂಗಂದ್ರೆ ಇವಾಗ C C T V camera ಇಲ್ಲಿ ಕ್ಯಾಪ್ಚರ್ ಆಗ್ತಾ ಇದೆ, ಅಲ್ಲಿ ಎಲ್ಲಿ ಕ್ಯಾಪ್ಚರ್ ಆಗುತ್ತೆ ನಿಮ್ಗೆ?
ಆಗ್ತದೆ ಆಗ್ತದೆ ಸರ್.
ಹೆಂಗಾಗುತ್ತೆ ತೋರಿಸ್ರಿ ನೋಡೋಣ. C C T V open ಮಾಡಿಸ್ತೀರಾ?
ಅಲ್ಲಿ ಇದೆ sir
ಅದು ಕ್ಯಾಪ್ಚರ್ ಆಗುತ್ತೆ ತೋರಿಸ್ತೀರಾ? ಇವಾಗ ನಿಮಗೆ ಸಿ ಸಿ ಟಿ ವಿ ಇಟ್ಟಿರೋದು ಈ ಕಡೆ ಬಂದೈತೆ, ಅದೇನು ರೊಟೇಟ್ ಆಗುತ್ತಾ ನಿಮಗೆ?
ಕ್ಯಾಪ್ಚರ್. ಹಾಂ ಸರ್. ಹೌದು ಸರ್.
ಅದು ರೊಟೇಟ್ ಆಗುತ್ತಾ ಸಿ ಸಿ ಟಿ ವಿ?
ಇಲ್ಲ ಇಲ್ಲ, ಇದು ಇದು ಇದ್ರೊಳಗೆ ಇದಾಗ್ತದೆ.
ಏನಾಗುತ್ತೆ?
ಯಾರು ಬಂದವರೆಲ್ಲ ಇದು
ಅಲ್ಲಿಂದ ಬರ್ತಾರಪ್ಪ ಬರೋರು, ಇಲ್ಲಿಂದನೇ ಬರ್ಬೇಕಂತ ಏನು ರೂಲ್ ಇದೆಯಾ?
ಅಷ್ಟೇ ಸರ್. ನಮ್ಮ
ಕದಿಯೋನು ಹೆಂಗ್ ಬೇಕಾದ್ರೆ ಕದಿಯೋದು, ನಿಮ್ಮವರೇ ಕದಿಬೋದಲ್ಲ ಸ್ವಾಮಿ.
ಇಲ್ಲ ಸರ್, ನಮಗೆ
ಇದು ಏನಿದು? ಇದು ಯಾರ ವಸ್ತುಗಳಂತ ನೀವು ಈ ತರ ತಾಮನ್ ಬಿಸಾಕಿದಿರಿ?
ಅಲ್ಲ,
ಏನಿದು ಬೋಲ್ಡ್ ನೆಟ್ ಏನಕ್ಕೆ ಬಿಚ್ಚಿದಿರಿ ಇದನ್ನ?
ಆಯಲ್ ತೆಗಿಬೇಕು ಸರ್. ಇದ್ರೊಳಗೆ ಆಯಲ್ ತೆಗೆದ್ಬಿಟ್ಟು
ಏನಿದು? ಇದು ಏನಿದು ಆಯಿಲ್ ತೆಗಿಯೋದಕ್ಕೆ ಏನಿದು?
ಇದು ನಟ್ಟು ಬೋಲ್ಟಲ್ಲಿ ತೆಗೆದ್ಬಿಟ್ಟು T C T C sir.
ಇದು ಏನ್ ಟಿ ಸಿ ಏನ್ ಸ್ವಾಮಿ ಇದು?
ಇದು twenty five T C sir.
Twenty five K V T C ಇದು ಏನಾಗಿದೆ ಇದು?
ಇದು ಬ್ಯಾಡ್ ಟಿ ಸಿ ಸರ್, ಸುಟ್ಟೋಗಿರ್ತದೆ ಸುಟ್ಟೋಗಿರ್ತದೆ ಸರ್ ಇದ್ರೊಳಗೆ.
ಏನು ಬೇಡ ಇಂದ ಏನು ಸುಟ್ಟೋಗಿದೆ? ಕಾಪರ್ ಸುಟ್ಟೋಗಿರುತ್ತೆ ಒಳಗಡೆ, ವೈಂಡಿಂಗ್ ಸುಟ್ಟೋಗಿರುತ್ತೆ.
ವಾಡು ವೈಡಿಂಗ್ ಸುಟ್ಟೋಗಿ ಇಲ್ಲಿ ಇಲ್ಲಿ
ಆಯ್ತು, ಅದು ಬುಷ್ ಹೋಗಿದೆ ಬಿಡಿ ರೀ.
ಹಾಂ ಇಲ್ಲ ಇಲ್ಲ ಸರ್, ವೈಂಡಿಂಗ್ ವೈಂಡಿಂಗ್ ಸುಟ್ಟೋಗಿರ್ತದೆ.
ಬುಷ್ಗೆಲ್ಲ ನೀವು ತಗೊಂಬಂದ್ಬಿಟ್ಟು ಇದನ್ನ ಕಳಪೆ ವಸ್ತು ಅಂತ ಹೇಳ್ಬಿಟ್ಟು ತಗೊಂಬಂದ್ ಬಿಸಾಕ್ತೀರಾ? ಯಾರ್ ದುಡ್ಡ್ರಿ ಇದು?
ಅಲ್ಲ ಸರ್, ಅದು ಇಲ್ಲ ಇಲ್ಲ ಸರ್, ಏನಿಲ್ಲ ಸರ್.
ನಿಮ್ ದುಡ್ಡೇನ್ರಿ? ನಿಮ್ಮ ಎ ಡಬ್ಲ್ಯೂ ದುಡ್ಡಾ? ಮತ್ ನಿಮ್ ಮನೆ ದುಡ್ಡಾ? ಇಲ್ಲಿ ನಿಮ್ಮ ಆಸ್ತಿ ಏನ್ರಿ ಇದು?
ಇದನ್ನ ಆಯ್ ಆಯ್ ಆಯಲ್ ತೆಗೆದು ಇಲ್ಲ ಇಲ್ಲ, ಏನಿಲ್ಲ.
ಕಾಂತರಾಜು, ನಾನು ಕೇಳಿದ ಉತ್ತರ ಕೊಡ್ಬೇಕು. ಇದು ನಿಮ್ಮ ಮನೆ ಆಸ್ತಿನಾ? ಯಾರು ಅಧಿಕಾರ ಕೊಟ್ಟವ್ರು ನಿಮ್ಗೆ ಈ ಯಾಡಲ್ಲಿ ತಗೊಂಬಂದ್ ಹಾಕೋದಕ್ಕೆ?
ಅಲ್ಲ ಸರ್, ನಮ್ಗೆ ಅನುಕೂಲ ಆಯ್ತದ ಅಷ್ಟೇ ಸರ್.
ಏನ್ ನಿಮ್ಮ ಅನುಕೂಲಕ್ಕಲ್ಲ ಸ್ವಾಮಿ, ಇದು ನಮ್ ದುಡ್ಡಿದು, ತೆರಿಗೆದಾರನ ದುಡ್ಡಿದು.
ಇಲ್ಲ, ಹೌದು ಹೌದು.
ಇದೇನ್ ಬೋಲ್ಡ್ ನಟ್ಗಳು ಹಿಂಗ್ ಬಿಚ್ಚಿ ಬಿಸಾಕಿದ್ರಿ ಇಲ್ಲಿ? ಏನಿದೆಲ್ಲ? ಹಾ, ಏನಿದು ಬೋಲ್ಡ್ ನಟ್ಗಳು?
ಅದನ್ನ ರಿಪೇರಿ ಕಳಿಸ್ತೀವಲ್ಲ ಸರ್.
ಅಲ್ಲ ರೀ, ಅಲ್ಲಿ ನೋಡ್ರಿ, ಅಲ್ಲಿ ಮಣ್ಣಲ್ಲಿ ಊತೋಗ್ಬಿಡೈತಲ್ರಿ ಟಿ ಸಿಗಳು.
ಇಲ್ಲ ಇಲ್ಲ ಸರ್,
ಏನಿಲ್ಲ ಇಲ್ಲ, ಮಳೆಗಾಲ ಬಂತು ಸ್ವಾಮಿ, ಇದೇನಿದು ಮಣ್ಣಲ್ಲಿ ಊತೋಗಿಲ್ವಾ?
ಹೌದೌದು.
ತುಕ್ಕಿಡಿ ಅಲ್ವಾ ಅದು?
ರಿಪೇರಿ ರಿಪೇರಿ ಕಳ್ಸಕ್ಕೆ ಸರ್, ಆಯಲ್ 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 ತೆಗೆದ್ಬಿಟ್ಟು ರಿಪೇರಿ ಕಳ್ಸಕ್ಕೆ ಎಲ್ಲ ರೆಡಿ ಐತೆ ಸರ್.
ರಿಪೇರಿ ಕಳಿಸ್ಬೇಕ್ರಿ ನೀವು, ಇಲ್ಲೇ ಇಟ್ಟಿದ್ದೀರಾ ಸ್ವಾಮಿ? ನೀವು ಆಯಿಲ್ ತೆಗಿತೀರೋ ಇಲ್ಲ ಒಳಗಡೆ ಇರುವಂತ ವೈಂಡಿಂಗೇ ತೆಗಿತೀರೋ? ನೀವು ಇಲ್ಲಿ ಯಾಕೆ ತಗೊಂಬಂದ್ ಇಟ್ಟಿದ್ದೀರಾ?
ಅದು ಎಲ್ಲ
ನಿಮ್ಗೆ ಯಾರು ಅಧಿಕಾರ ಕೊಟ್ಟವರು? ನೀವು ಯಾಕೆ ಇದನ್ನ ರಿಟರ್ನ್ ಸ್ಟೋರ್ಗೆ ಹಾಕಿಲ್ಲ?
ಎಲ್ಲ ರೆಡಿ ಐತೆ ಸರ್. ಈಗ ಇನ್ನೊಂದು ಅದು ಅವ್ರದ್ದು ಸರ್, ಕಾಂಟ್ರಾಕ್ಟರ್ದು ಸರ್ ಅದು.
ಅದೇನದು ಕಾಂಟ್ರಾಕ್ಟರ್ದು ಹೆಂಗಾಗ್ಬಿಡುತ್ತದು?
ಅವರು ರಿಪೇರಿ ಇದು BESCOM ಅವರು.
BESCOM ಟಿ ಸಿ ಅಲ್ವಾ? ಅಲ್ಲಿ ನೋಡು, BESCOM ಅಂತ ಹಾಕಿದ್ರಲ್ಲ ಅದ್ರ ಮೇಲೆ. ಮತ್ತೆ ಅದೇಂಗ್ರಿ ಕಾಂಟ್ರಾಕ್ಟರ್ದಾಗತ್ತೆ?
ಅದು ಇದಕ್ಕೆ ಅವ್ರ ಸೆಲ್ಫಲ್ಲಿ ಏನೋ ಕೆಲಸ ಮಾಡಕ್ಕೆ ತಗೊಬಂದು ಇಟ್ಟೋಣ ತತ್ಕಾಲಲ್ಲಿ.
ಏನ್ ಸೆಲ್ಫ್ ಅಲ್ಲಿ ತಗೊಂಬಂದ್? ಅದು BESCOM ಟಿ ಸಿನ ಪ್ರೈವೇಟ್ ಟಿ ಸಿನ?
ಹ್ಞೂ ಹ್ಞೂ
ಅದು ಏನ್ ಕಂಪನಿ ಹೆಸರು ಏನ್ ನೋಡೋದು?
ಸರಿ ಸರ್, ಸರಿ.
ಕವಿಕದ ಹೆಂಗ್ರಿ ನಿಮ್ಗೆ ಇದು ಇದ್ರದ್ದಾಗುತ್ತೆ? BESCOM ಅಂತ ಹೆಂಗ್ ಬಂತು ಅದ್ರ ಮೇಲೆ? ಹಾ, BESCOM ಅಂತ ಹಾಕಿದಾರಲ್ಲ ಅದ್ರ ಮೇಲೆ.
ಆಯ್ತು. ಅದು ಸರ್, ಅವ್ರು ತತ್ಕಾಲಲ್ಲಿ ಕೆಲಸ ಮಾಡೋಕ್ಕೆ ಕೊಡ್ತಾರೆ.
ಸ್ವಾಮಿ, ತತ್ಕಾಲು ಪತ್ಕಾಲು ನೀವು ಕತೆ ಹೇಳ್ಬೇಡಿ ದಯವಿಟ್ಟು, ಕಾಂತರಾಜ್ ಅವ್ರು ಹೇಳ್ತಾ ಇದ್ದೀನಿ. ಅದು BESCOM ಟಿ ಸಿ, ಅದು ಅವ್ರಿಗೇನ್ ಸಂಬಂಧ?
ಹೌದು ಹೌದು ಸರ್.
ಅದು ಕಾಂಟ್ರಾಕ್ಟರ್ಗೆ ಏನ್ ಸಂಬಂಧ
ಅದು ನಮ್ಮದು ವೈನ್ ನಮ್ಮ ಒಂದು ಬರ್ತದೆ ಸರ್, ನಮ್ದೇನಾದ್ರು ಸಂಬಂಧ ಬರಲ್ಲ.
ಸ್ವಾಮಿ? ವೈಂಡಮ್ ಒನ್ ಬರ್ಲಿ ರೇ, ಇದು ನಿಮ್ಮ ಅಂದ್ರೆ ನಿಮ್ ಸಬ್ ಡಿವಿಷನ್ ಸಂಬಂಧ ಇಲ್ವಾ?
ಸಬ್ ಡಿವಿಷನ್ ಸರ್ ಅದು. ಸಬ್
ನಿಮ್ಗೆ ಬೇಕಾಗಿಲ್ಲ ಹಂಗಂದ್ರೆ ಬೇರೆ ವೈಂಡಮ್ ನನ್ಗೇನ್ ಸಂಬಂಧ ಇಲ್ಲ ಅಂತೀರಾ? ಆಯ್ತು, ನಿಮ್ ನಿಮ್ ನಿಮ್ಮ ವೈಂಡಮ್ ಸಂಬಂಧಿಸಿದ ತಾನೇ ಇವೆಲ್ಲ.
ತತ್ಕಾಲಲ್ಲಿ ಹೌದು.
ಅದೇನ್ ಪರಿಸ್ಥಿತಿ ಅದು ಟಿ ಸಿ?
ಇಲ್ಲ ಸರ್, ತಗೊಂಡೋಗ್ತೀವಿ ಸರ್ ಈಗ ಇನ್ನೊಂದು ಇಲ್ಲ ಸರ್, ಇವಾಗ ರೀಸೆಂಟ್ ನಾನು ಬೇಕಾದ್ರೆ ಎಲ್ಲ ಡಾಕ್ಯುಮೆಂಟ್ಸ್ ಆಯ್ತು ಬನ್ನಿ ಸರ್.
ಯಾವಾಗ ತಗೊಂಡ್ ಹೋಗ್ತೀರಿ? ಎಷ್ಟು ತಿಂಗಳಾಯ್ತು ಇಲ್ಲಿ ಬಿದ್ದಿದ್ದು?
ಸುತ್ತಿದ್ರೆ ಆಯ್ತು ಆಯ್ತು ತೋರಿಸ್ತೀನಿ ಬನ್ನಿ.
ಖಂಡಿತ ಇದೆಯಾ ನಿಮ್ಮ ಹತ್ರ? ಹಾ, ಎಲ್ಲ ಡಾಕ್ಯುಮೆಂಟ್ಸ್ ಇಟ್ಟಿದ್ದೀರಾ?
ಹೌದು ಸರ್, ಎಲ್ಲ ಡಾಕ್ಯುಮೆಂಟ್ಸ್ ಇಟ್ಟಿದ್ದೀವಿ ನೋಡಿ, ಬನ್ನಿ ಸರ್, ಆರಾಮ್ಸೆ ಬನ್ನಿ.
ನೋಡ್ಬೋದಾ ಇವಾಗ ಹೋಗಿ? ಖಂಡಿತ. ಇವಾಗ ನೀವು ಈ ರೀತಿಯಾಗಿ ತಾಂಬಂದು ಒಂದೊಂದು ಇವಾಗ ಇದೇನು ಮತ್ತೆ ರಿವೈಂಡಿಂಗ್ ಮಾಡಿ ಇದನ್ನೇನು ಬಳಕೆ ಮಾಡೋಕ್ಕಾಗಲ್ವಾ?
ಆಯ್ತು ಸರ್, ಎಲ್ಲ ರೆಡಿ ಮಾಡ್ಬೋದು ಸರ್.
ಮತ್ತೆ ಹೆಂಗ್ ತಾಂಬಂದ್ ಹಾಕಿದ್ರಿ ನೀವು ಮಣ್ಣೊಳಗಡೆ?
ಇದು ಆಯಾ ತೆಗಿಬೇಕಲ್ಲ ಸರ್, ಆಯಾ
ಸರ್, ಆಯಿಲ್ ತೆಗಿಯೋದಕ್ಕೆ ನೂರು ಜಾಗ ಇದೆ ಸರ್.
ಇಲ್ಲ
ನಿಮ್ಗೆ ಇವಾಗ ಯಾಕೆ ನಿಮ್ ಸಬ್ ಡಿವಿಷನ್ ಜಾಗ ಇಲ್ವಾ?
ಇಲ್ಲ ಸರ್, ಅಲ್ಲೆಲ್ಲ ಜಾಗ ಬನ್ನಿ ಸರ್, ಇಕ್ಕಟ್ಟೈತೆ
ಹೋಗೋಣ ಸಬ್ ಡಿವಿಷನ್ ಹತ್ರಕ್ಕೆ, ಡಿವಿಷನ್ ಆಫೀಸ್ ಹತ್ರಕ್ಕೆ ಹೋಗೋಣ. ಅಲ್ಲ ಸರ್, ಅಷ್ಟು ದೊಡ್ಡ ಕ್ವಾರ್ಟರ್ಸ್ ಇಟ್ಕೊಂಡು ನೀವೇನು ಆಟಗಳು ಆಡ್ತಾ ಇದೀರಾ ನೀವು?
ಅಲ್ಲೆಲ್ಲ ಜಾಗ ಇಲ್ಲ ಸರ್, ಅದು ಅಲ್ಲೆಲ್ಲ ಇಲ್ಲ ಸರ್, ನಿಜ ನಿಜ ಇಲ್ಲ ಸರ್, ಅಲ್ಲೆಲ್ಲ ಟ್ಯಾಕ್ಟ್ರಿ ಇದು ಏನೋ ಒಂದು ಲಾರಿ ನಿಲ್ಸವ್ರೆ, ಮತ್ತೆ ಅಲ್ಲೆಲ್ಲ ಇದೆಲ್ಲ ಐತೆ ಸರ್.
ಏನಕ್ಕೆ ಜಾಗ ಇಲ್ಲ? ಕ್ವಾರ್ಟರ್ಸ್ ಅಲ್ಲಿ ಜಾಗ ಇಲ್ವಾ? ಯಾರು ಹೇಳಿದ್ ನಿಮ್ ಕ್ವಾರ್ಟರ್ಸ್ ಅಲ್ಲಿ ಜಾಗ ಇಲ್ಲ ಅಂತ? ಏನ್ ನಾನು ನೋಡಿಲ್ಲ ಅನ್ಕೊಂಡಿದ್ದೀರ ಕ್ವಾರ್ಟರ್ಸ್ನ?
ಇವರು ಸ್ಟೋರ್ನವರೆಲ್ಲ ಮೆಟೀರಿಯಲ್ ಇಟ್ಕೊಂಡವ್ರು ಸರ್, ಹಂಗಾಗಿ ಜಾಗ ಇಲ್ದಿದ್ದಕ್ಕೆ ಇಲ್ಲಿ.
ಹೌದು ಸ್ವಾಮಿ, ಸ್ಟೋರ್ ಅಂದ್ಮೇಲೆ ಸ್ಟೋರ್ಗೆ ಹಾಕ್ಬೇಕಲ್ಲ ನೀವು ವಸ್ತುಗಳನ್ನ.
ಅದೇ ಅದೇ ಸರ್, ನಾವು ಆಯಲ್ ತೆಗ್ದ್ಬಿಟ್ಟು ರಿಟರ್ನ್ ಹಾಕ್ಬೇಕಲ್ಲ ಸರ್.
ನೀವು ಯಾರ್ದೋ ಪ್ರಾಪರ್ಟಿಲಿ ಹೆಂಗ್ ತಗೊಂಬಂದ್ ಹಾಕ್ತೀರಿ? ಯಾರ್ ಪ್ರಾಪರ್ಟಿ ಇದು?
ಅಲ್ಲ ಸರ್, ಅದು ನಮ್ಮದು ಇಲ್ಲಿ ಜಾಗ ಇರೋದಿಲ್ಲ ಅಲ್ಲ ಸರ್.
ಅಲ್ಲ ಸರ್, ನಿಮ್ದ ಜಾಗ ಇದು?
ಯಾರು ಸರ್?
ನಿಮ್ದ ಇದು ಸ್ವಂತ ಜಾಗನಾ?
ಸ್ವಂತ ಜಾಗ ಏನಿಲ್ಲ ಸರ್, ನಾವು ಅವ್ರಿಗೆ ಹೇಳ್ಕೊಂಡು ಒಂದು ಸ್ವಲ್ಪ ಈಗ
ಏನ್ ಕೇಳ್ತೀರಿ? ಕಂಡೋರ್ ಪ್ರಾಪರ್ಟಿಲಿ ತಗೊಂಬಂದ್ ನಿಮ್ಗೆ ಹಾಕೋದಕ್ಕೆ ಅಧಿಕಾರ ಕೊಟ್ಟವ್ರು ಯಾರು? ನಿಮ್ಗೆ ನೋಟಿಸ್ ಕೊಟ್ಟಿಲ್ವಾ? ಈ
ಹೇಳೋರು ಸರ್, ಹೇಳೋರು ಇದನ್ನೆಲ್ಲ ರಿಟರ್ನ್ ಹಾಕೋಕ್ಕೆ ಹೇಳೋರು ಸರ್ ಅವಾಗ.
ಅಂದ್ರೆ ನಿಮ್ಗೆ ಯಾರಾದ್ರೂ ಒಬ್ರು ಹೇಳ್ಬೇಕು, ನಿಮ್ ಜವಾಬ್ದಾರಿ ಇಲ್ಲ ಅಂದ್ರೆ ನೀವು ಪ್ರೊಫೆಷನರಿ ಜೈ ಅಲ್ಲ ಅಲ್ಲಿಗೆ.
ಇಲ್ಲ ಸರ್, ನನ್ನ ಜವಾಬ್ದಾರಿ ಸರ್. ನಮ್ಮ ಟಿ ಸಿ ಹೋಗಿ ಸರ್, ಟಿ ಸಿ ಎಲ್ಲ ರೆಡಿ ಆಯ್ತು ಸರ್ ಹಾಕೋಕ್ಕೆ, ಆರ್ ಐಗಳೆಲ್ಲ ರೆಡಿ ಮಾಡ್ತಾರೆ.
ಅಲ್ಲ ರೇ, ಇವತ್ತು ಆಕ್ಚುಲಿ ರೈತರು ಒದ್ದಾಡ್ ಸಾಯ್ತಾ ಇದಾರೆ ರೇ, ಟಿ ಸಿಗಳಿಲ್ಲ ಅಂತ.
ಹೌದು ಹೌದು.
ಇದನ್ನ ರಿಪೇರಿ ಮಾಡ್ಸೋದಕ್ಕೆ ಏನ್ ರೋಗ ನಿಮ್ಗೆ?
ಏನಿಲ್ಲ ಸರ್, ಒಂದೇ ತಿಂಗಳಲ್ಲಾಗಿರೋ ಸರ್ ಇವೆಲ್ಲ.
ಏನ್ ಒಂದೇ ತಿಂಗಳು ಒಂದೇ ತಿಂಗಳಲ್ಲಿ ಇಷ್ಟು ಫಾಲ್ಟ್ಸ್ ಬಂತ?
ಹತ್ತು ಹನ್ನೆರಡು ಒಂದೇ ತಿಂಗಳಲ್ಲಿ ಹೋಗ ಸರ್. ರೆಕಾರ್ಡ್ ಸರ್, ಹನ್ನೆರಡು ಹನ್ನೆರಡು ಟಿ ಸಿ ಒಂದೇ ತಿಂಗಳಲ್ಲಿ ಹೋಗ ಸರ್.
ಈ ಇವಾಗ ನೀವ್ ಹೇಳ್ತಿರೋದು ಏನು?
ಹೋದ ತಿಂಗಳಲ್ಲಿ ಹನ್ನೆರಡು ಟಿ ಸಿ ಹೋಗ ಸರ್.
ಹಾ, ಎಲ್ಲಿದೆ ಅವು ಟಿ ಸಿಗಳೆಲ್ಲ?
ನನ್ನ ಇದರಲ್ಲಿ ಆ ಡಾಕ್ಯುಮೆಂಟ್ಸ್ ಆಯಿತು. ಇಲ್ಲೇ ಇಲ್ಲಿ ಇಲ್ಲೇ ಹೌದು ಸರ್, ಹೌದು ಸರ್, ಇಲ್ಲೇ ಇಟ್ಕೊಂಡಿದ್ದು.
ಎಲ್ಲ ಇಲ್ಲೇ ಇದಾವ? ಇವಾಗ ನಿಮ್ಗೆ ಪ್ರೆಷರ್ ಇದೆ ಹೌದಲ್ವಾ?
ಹೌದು ಸರ್, ಹೌದು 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 ಸರ್, ಹೌದು ಸರ್.
ಹಾ, ನಿಮಗೆ ಟಿ ಸಿಗಳ ರಿಕ್ವೈರ್ಮೆಂಟ್ ಇದೆ ತಾನೆ? ನೀವು ಇಮಿಡಿಯೇಟ್ ಆಗಿ ಯಾಕೆ ಮಾಡ್ಸಲ್ಲ ಇದನ್ನ?
ಇದು ಇನ್ನೊಂದು ಎರಡು ಒಂದು ನಾಲ್ಕೈದು ದಿವಸ ಇಟ್ಟಿರೋ ಸರ್ ಇವು ಅಷ್ಟೇ. ನಾವು ಅವನ್ನ ಬೇ ಡಾಕ್ಯುಮೆಂಟ್ಸ್ ತೋರಿಸ್ತೀನಿ ಬನ್ನಿ ಸರ್. ಅದನ್ನು ನಾನು ಆರ್ ಐಗಳ್ನ ಅವನ್ನೆಲ್ಲ
ಇವೆಲ್ಲ ಇವೆಲ್ಲ ನಾಲ್ಕೈದು ತಿಂಗಳಾಯ್ತಾ ಬಂದು?
ಲೇಟ್ ಜಾಸ್ತಿ ಸರ್.
ಹಾ, ಎಲ್ಲ ಈ ತರ ಬೋಲ್ಟ್ ನೆಟ್ ಸಾಕ್ರಿ.
ಆಮೇಲೆ
ಇದು ಒಂದು ಐದು ಕೆಜಿ ಬಂದ್ರು ಸಾಕ್ರಿ. ಕೆಜಿಗೆ ಹತ್ತು ರೂಪಾಯಿ ಅಂದ್ರೆ ಐನೂರು ರೂಪಾಯಿ ದುಡ್ಡಾಯ್ತು.
ಇಲ್ಲ ಇಲ್ಲ ಸರ್, ಅದನ್ನ ರಿಟರ್ನ್ ರಿಟರ್ನ್ ಕಳಿಸ್ತೀವಿ ಸರ್.
ಯಾವಾಗ ಕಳಿಸ್ತೀರಾ ನೀವು?
ಸ್ಟೋರ್ಗೆ ಹಾಕ್ಬೇಕಾದ್ರೆ
ಯಾರು ವಸ್ತುಗಳು ಅಂತ ತಗೊಂಬಂದ್ ಹಿಂಗ್ ಬಿಸಾಕಿದ್ರೆ ನನ್ಗೆ ಅರ್ಥ ಆಗ್ತಿಲ್ಲ.
ಇಲ್ಲ ಇಲ್ಲ ಸರ್, ಅದೆಲ್ಲ
ನಿಮ್ಗೆ ಯಾರು ಅಧಿಕಾರ ಕೊಟ್ಟವರು? ಹಾ, ಅದೆಲ್ಲ ಯಾವತ್ರಿ? ಅವೆಲ್ಲ ವರ್ಷಗಳೇ ಆಗೋಗೈತಲ್ರಿ. ಅದೇನ್ರಿ ಟಿ ಸಿ ಅದು?
ಟೂ ಡೇಸ್
ಏನ್ರಿ ಅದು? ಇವೆಲ್ಲ ಬಳಕೆ ಬರಲ್ಲ ಸ್ವಾಮಿ ನಿಮ್ಗೆ?
ಟೂ ಡೇಸ್ ಎಲ್ಲ ಇದು ಮಾಡ್ತೀವಿ.
ಅಲ್ಲ, ಟೂ ಡೇಸ್ ಕತೆ ಬೇಡರಿ ನನ್ಗೆ. ಇವೆಲ್ಲ ಬಳಕೆ ಬರುತ್ತಾ ಬರಲ್ವಾ?
ಬರುತ್ತೆ ಬರ್ತದೆ ಸರ್.
ಅದು ಊತೋಗೈತಲ್ರಿ ಮಣ್ಣಲ್ಲಿ ಅದು.
ಇಲ್ಲ ಸರ್, ಅವ್ರು ಮಣ್ಣು ಹೊಡ್ಸ್ತಿರೋದು ಆ ಥರ.
ಯಾರು ಮಣ್ಣು ಓಡಿಸಿರೋದು ರೀ? ಅದು ನೆನ್ನೆ ಮನೆ ಓಡಿಸಿರೋದ ಮಣ್ಣದು? ಏನೋ ರೀಸನ್ ಹೇಳ್ಬೇಡಿ ಕಾಂತರಾಜ್ ಅವರೇ ದಯವಿಟ್ಟು.
ಇಲ್ಲ ಸರ್, ಇನ್ನೊಂದು ಟೂ ಡೇಸ್ ಎಲ್ಲ ಕ್ಲಿಯರ್ ಮಾಡ್ಬಿಡ್ತೀವಿ ಸರ್.
ನೀವು ಟೂ ಡೇಸ್ ಅಲ್ಲ, ನಿಮ್ಮನ್ನ ಯಾರು ಅಧಿಕಾರ ಕೊಡಿ? ನಿಮ್ಗೆ ಹೆಂಗ್ ತಂದು ಹಾಕಿದ್ರೆ ನೀವು ಪಬ್ಲಿಕ್ ಪ್ರಾಪರ್ಟಿಲಿ? ನೀವು ಕಂಡೋರ್ ಪ್ರಾಪರ್ಟಿಗೆ ನೀವು ಹೆಂಗ್ ಹಾಕ್ತೀರಾ?
ಸರ್ ಸೇಫ್ಟಿ ಐತೆ ಅಂತ ಸರ್ ನಂಬಿಕೆ.
ಯಾರಿಗೆ ಸೇಫ್ಟಿ ಇದೆ? ಹೆಂಗ್ ಸೇಫ್ಟಿ ಇದೆ ಅಂದ್ರೆ ಅವ್ರು ನಿಮ್ಗೇನ್ ಕಾವಲು ಇರ್ತಾರಾ?
ಸಿ ಸಿ ಟಿ ವಿ ಏನಿಲ್ಲ, ಅದೇ ಆ ಥರ ಏನಿಲ್ಲ ಸರ್.
ನಿಮ್ಮ ವಸ್ತುಗಳಿಗೆ ಅವ್ರು ಕಾವಲಾ?
ನಾವು ಇಲ್ಲಿ ಒಂದು ಸ್ವಲ್ಪ ಎಲ್ಲ ಪರಿಚಯ ಇರೋದ್ರಿಂದ ಹಾಕಿರೋದು ಇವ್ರು ನಮ್ಮ ಇವರು.
ಯಾರು ಪರಿಚಯ ಇರೋದ್ರಿಂದ? ಅಲ್ಲ ರೀ, ಜನಬೇಡಿ ಪ್ರದೇಶ ಅಲ್ಲ ಏನಲ್ಲ, ಇದೊಂದು ಲೇಔಟು.
ಹ್ಞೂ
ಇಲ್ಲಿ ಯಾರು ಜನನೂ ಬರಲ್ಲ. ಯಾರು ಏನೇನ್ ಎತ್ಕೊಂಡೋದ್ರು ಇವಾಗ ಅವರೇ ತಗೊಂಡೋಗಲ್ಲ ಅಂತ ಏನ್ ಗ್ಯಾರಂಟಿ ಸ್ವಾಮಿ? ಏನ್ರಿ ಗ್ಯಾರಂಟಿ?
ಇಲ್ಲ ಸರ್, ಇನ್ನೊಂದು ಟೂ ಡೇಸ್ ಎಲ್ಲ ಕ್ಲಿಯರ್ ಮಾಡ್ಬಿಡ್ತೀನಿ.
ನೀವು ಟೂ ಡೇಸ್ ಕ್ಲಿಯರ್ ಮಾಡೋದಲ್ಲ, ಹೆಂಗ್ ಹಾಕಿದ್ರಿ ನೀವು ಇಲ್ಲಿಗೆ?
ಆಯ್ತು, ಸ್ವಲ್ಪ ತಪ್ಪಾಗ ಸರ್ ನನ್ನಿಂದ.
ನೀವು ತಪ್ಪಾಗಾಯ್ತಲ್ಲ. ನೀವು ಪಬ್ಲಿಕ್ ಪ್ರಾಪರ್ಟಿಗಳನ್ನ ನೀವು ಹಿಂಗ್ ಬಳಸೋದಿಕ್ಕೆ ನಿಮ್ಗೆ ಅಧಿಕಾರ ಕೊಟ್ಟವ್ರು ಯಾರು?
ಇನ್ನೊಂದು ಟೂ ಡೇಸಲ್ಲಿ ಇನ್ನು ಟೂ ಡೇಸ್ ಎಲ್ಲ ಕ್ಲಿಯರ್ ಮಾಡ್ತೀನಿ
ನೋಡ್ರಿ ಇವು ಇಲ್ಲಿ ನೋಡ್ರಿ, ಇಲ್ಲಿ ಇದು ಏನ್ರಿ ಇದು ಊತೋಗ್ಬಿಟ್ಟೈತಲ್ರಿ ಇದು.
ಬಸ್ ಸ್ಟ್ಯಾಂಡ್ ಹತ್ರ
ಹಾ,
ಕ್ಲಿಯರ್ ಮಾಡ್ತೀನಿ ಬನ್ನಿ ಸರ್.
ಎಲ್ಲ ಕ್ಲಿಯರ್ ಮಾಡೋದಲ್ಲ ನೀವು. ಇದು ನೆನ್ನೆ ಮೊನ್ನೆ ಇಟ್ಟರೆ ಟಿ ಸಿಗಳು ಅಲ್ವೇ ಅಲ್ಲ, ಖಂಡಿತವಾಗಿ ಹೇಳ್ತಾ ಇದ್ದೀನಿ. ವರ್ಷಗಳಾಗೋಗಿದೆ ಟಿ ಸಿಗಳು ಇಟ್ಟು. ಹಾ, ಅವು ತುಕ್ಕಿಡಿದ್ರೆ ರೇ ಏನು ಹತ್ತು ರೂಪಾಯಿ ಇಪ್ಪತ್ತು ರೂಪಾಯಿ ವಸ್ತುಗಳವು.
ಹೌದು ಹೌದು, ರಿಪೇರಿ ಕೊಡ್ತೀವಿ ಸರ್ ಇನ್ನೊಂದು ಟೂ ಡೇಸಲ್ಲಿ.
ಯಾವಾಗ ಕೊಡ್ತೀರಾ
ಇನ್ನೊಂದು ಟೂ ಡೇಸ್ ಸೋಮವಾರ ಎಲ್ಲ ರಿಟರ್ನ್ ಹಾಕಿರ್ತೀನಿ.
ನೀವು? ಸೋಮವಾರ ಮಂಗಳವಾರ ಕತೆ ಹೇಳ್ಬೇಡಿ ನನಗೆ ಕಾಂತರಾಜು.
ಇಲ್ಲ ಇಲ್ಲ ಸರ್, ಅದು ಇನ್ನು ಟೂ ಡೇಸು ನಮ್ಮ ಸೋಮವಾರ ಎಲ್ಲ ಎಲ್ಲ ರೆಡಿ ಐತೆ ಸರ್.
ಹಾ, ಅಲ್ಲ ರೀ, ಇವತ್ತು ರೈತರು ಒಂದ್ ಹೊತ್ತಿನ ಕರೆಂಟ್ಗೋಸ್ಕರ ಒದ್ದಾಡ್ತಾ ಇದ್ದಾರ್ರಿ.
ಹೌದು ಹೌದು ಸರ್, ಹೌದು. ಬನ್ನಿ ಸರ್, ಅದು
ಇವಾಗ ನಿಮ್ಮಲ್ಲಿ ಇದು ರಿಪೇರಿ ಸೆಂಟರ್ ಇದೆಯಾ ಇಲ್ವಾ?
ಆಯ್ತು ಸರ್.
ಮತ್ತೇನ್ ಕತ್ತೆಕಾಯಿ ಇಟ್ಕೊಂಡಿದ್ದೀರಿ ರಿಪೇರಿ ಸೆಂಟರ್ಗಳನ್ನ?
ಮಾಚವಳ್ಳಿ ಇಲ್ಲ ಸರ್,
ಅಲ್ಲ, ಮಾಚೋಳಿಲಿ ಇರೋದೇನ್ ಕತ್ತೆಕಾಯಿ ಇರೋದು?
ಕಳಿಸ್ತೀವಿ ಸರ್.
ಟಿ ಸಿ ರಿಪೇರಿ ತಾನೇ ಇರೋದು. ಮತ್ತೆ ಯಾವಾಗ ಮಾಡ್ತಾನ ಅವನು?
ಈ ಸಣ್ಣ ಜಾಬ್ದು ಒಂದು ಸ್ವಲ್ಪ ಪ್ರಾಬ್ಲಮ್ ಇತ್ತು.
ಏನ್ ಪ್ರಾಬ್ಲಮ್ ಇತ್ತು?
ಈ ಸಣ್ಣ ಜಾಬ್ದು ಒಂದು ಸ್ವಲ್ಪ ರಿಪೇರಿದ್ದು ಪ್ರಾಬ್ಲಮ್ ಸರ್. ದೊಡ್ಡ ಜಾಬ್ ಆದರೆ ಮಾಡ್ಬಿಡ್ತಾರೆ, ಈ ಸಣ್ಣ ಜಾಬು ರಿಪೇರಿ.
ಹಾ, ಇದ್ರಲ್ಲಿ ದುಡ್ಡು ಬರಲ್ಲ, ಅದು ದುಡ್ಡು ಬರುತ್ತೆ ಅಂತ ದೊಡ್ಡದ ಮಾಡ್ತಾರ.
ಇಲ್ಲ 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 ಇಲ್ಲ, ಒಂದೇ ಸರ್ ಇದು.
ಏನ್ ದೊಡ್ಡದಂದ್ರೆ ಏನ್ five hundred K V T C ಇದೆಯಾ ನಿಮ್ದು? ಇನ್ ನಿಮ್ಗೆ ಬರೋದೇ twenty five sixty three maximum.
ಹೌದು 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 ಸರ್.
ಇನ್ನು ಅದ್ರಲ್ಲಿ ದೊಡ್ಡ ಜಾಬು ಚಿಕ್ಕ ಜಾಬ್ ಏನು?
ಇದು ಸ್ಟೋರ್ ರೈಡಿಂಗ್ ರಿಟರ್ನ್ ಹಾಕಿದ್ದೀನಿ ಸರ್.
ಇವಾಗ ಇದನ್ನ ತೆಗ್ದಿರಿ, ಇದ್ರಲ್ಲಿ ತೆಗ್ದಿರೋ ಆಯಿಲ್ ಎಲ್ಲಿದೆ? ಎಲ್ಲಿಗೆ?
ಸ್ಟೋರ್ ಸ್ಟೋರ್ ರಿಟರ್ನ್ ಹಾಕಿದ್ದೀನಿ.
ಹಾ,
I T C ಒಂದು ತುಂಬ್ಕೋಬೇಕು ಸರ್. ಇಲ್ಲಿ ಇದು ಕ್ರೈನ್ದು ನಿನ್ನೆ ಸಮಸ್ಯೆ ಇತ್ತು, ಹಂಗಾಗಿ ಇದಾಗುತ್ತೆ. ಕ್ರೈನ್ ಬತ್ತಿದಂಗೆ ತುಂಬ್ಕೊಂಡು ಹೋಗ್ತೀವಿ sir. Department crane T C ಎಲ್ಲ ಹಾಕಿದ್ದೀನಿ ಸರ್, ಆಯಿಲೆಲ್ಲ ಹಾಕಿದ್ದೀನಿ. ಆರ್ I ready ಐತೆ, ಬನ್ನಿ ಸರ್ ತೋರಿಸ್ತೀನಿ. ಇನ್ನೊಂದೆಲ್ಲ ಕ್ಲಿಯರ್ ಕ್ಲಿಯರ್ ಮಾಡ್ತೀವಿ ಸರ್.
ನೀವು ನೀವು ಯಾವತ್ತಾರು ರೆಡಿ ಮಾಡಿಸಿ, ಯಾವಾಗಾರು ಮಾಡಿಸಿ ನೋಡಿ.
ಈ ಟೂ ಡೇಸ್ ಸರ್ ಎಲ್ಲ ಅದು ಹಾಕ್ತೀವಿ.
ಇದನ್ನ ತಗೊಂಡು ಹೋಗ್ಬಿಟ್ಟು ಗುಜ್ರಿಗೆ ಹಾಕಿ ಯಾರಪ್ಪಂದು ಹೋದ್ರೆ ಯಾರಿಗೇನ್ ನೋವಾಗಬೇಕು?
ಇಲ್ಲ ಇಲ್ಲ. ಹ್ಞೂ
ಸ್ವಾಮಿ BESCOM ಎಮ್ ಡಿ ಅವರೇ, ಇದು ಮಾಗಡಿಯ ಓ ಎನ್ ಎಮ್ ಟು ಅಲ್ವಾ ನಿಮ್ದು?
ಹೌದು ಹೌದು sir.
O and M two Magadi rural O and M ಇವ್ರದ್ದು. ಇಲ್ಲಿ ಕಾಂತರಾಜು ಅಂತ ಜೆ ಇ ಇನ್ಚಾರ್ಜ್ ಜೆ ಇದಾರೆ ಇವರು.
ಇವರೊಬ್ಬ ಮೀಟರ್ ರೀಡ್ರು. ಇವರು ಟೆಕ್ನಿಕಲಿ ಸೌಂಡ್ ಅಲ್ಲ, ಇವ್ರಿಗೆ ಏನು ಗೊತ್ತಿಲ್ಲ ಟೆಕ್ನಿಕಲಿ. ಟೆಕ್ನಿಕಲಿ ಗೊತ್ತಾ ಸ್ವಾಮಿ ನಿಮ್ಗೆ?
ಗೊತ್ತು ಗೊತ್ತು ಸರ್.
ಏನ್ ಗೊತ್ತು ನಿಮ್ಗೆ ಟೆಕ್ನಿಕಲಿ? ನೀವು I T I ಬೇಸಲ್ಲಿ ಬಂದಿರೋರು.
I T I T base. ಹಾಂ
ಓಕೆ, ಇವಾಗ I T I ಬೇಸಲ್ಲಿ ಇವರು ಜೈ ಆಗಿದ್ದಾರೆ, ಇವ್ರನ್ನ ಇನ್ಚಾರ್ಜ್ ಆಗಿ ಕೊಟ್ಟಿದ್ದಾರೆ. ಕಳೆದ ಮೂರು ವರ್ಷದಿಂದ ಜೈ ಆಗಿದ್ದೀರಿ ನೀವು, ಕರೆಕ್ಟ್ ಅಲ್ವಾ?
ಹಾಂ ಸರ್, ಎರಡೂವರೆ.
ಓಕೆ, ಇವಾಗ ಇವರು ಸುಮಾರು ಮೂವತ್ತೈದರಿಂದ ನಲವತ್ತು ಟಿ ಸಿಗಳು ಇಲ್ಲಿ ಯಾವುದೇ ಒಂದು ರೀತಿಯಾದ ಬೆಸ್ಕಾಮಿನ ಸಂಬಂಧವೇ ಇಲ್ಲದಂತ ಜಾಗದಲ್ಲಿ ತಾಂಬಂದು ಹಾಕಿದ್ದಾರೆ. ಇವ್ರು ಹೇಳ್ತಾ ಇರೋದೇನೋ ನೆನ್ನೆ ಮೊನ್ನೆ ತಾಂಬಂದು ಹಾಕಿದೀವಿ ಅಂತ. ಅಲ್ಲಿ ನೋಡಿದ್ರೆ ಗೊತ್ತಾಗುತ್ತೆ ವರ್ಷಾನುಗಟ್ಲೆ ಬಿದ್ದಿದೆ. ಇದು ತುಕ್ಕಿಡ್ದು ಹಾಳಾದ್ರೆ ಯಾರಪ್ಪನ ದುಡ್ಡು ಹೋಗುತ್ತೆ? ಇದಕ್ಕೆ ನ್ಯಾಯ ಕೊಡ್ಸೋರು ಯಾರು? ಇದಕ್ಕೆ ಕಾಂತರಾಜಿಗೆ ಅಧಿಕಾರ ಕೊಟ್ಟವ್ರು ಯಾರು ಇಲ್ಲಿ ತಾಂಬಂದ್ ಹಾಕೋದಕ್ಕೆ? ನೋಡಿ ಅಲ್ಲಿ ಇವ್ರು ಯಾರೋ ಕಾಂಟ್ರಾಕ್ಟರ್, ಇದು ಕಾಂಟ್ರಾಕ್ಟರ್ ಮನೆನಾ? ಆ ಅಂದ್ರೆ ಕಾಂಟ್ರಾಕ್ಟರ್ಗೆ ಅನುಕೂಲ ಆಗ್ಲಿ ಅಂತ ತಾಂಬಂದಿಟ್ಟಿರೋದಾ?
ಇಲ್ಲ ಇಲ್ಲ ಸರ್, ಆ ಥರ ಇಲ್ಲ ಸರ್, ಇಲ್ಲ.
ಇಲ್ಲ ನಿಮ್ಮಿಬ್ರಲ್ಲಿ ಒಪ್ಪಂದನಾ?
ನಾವು ಆಯಲ್ ತೆಗಿಯೋಕ್ಕೆ ಇಳ್ಸೋಕ್ಕೆ ತ ಎಲ್ಲ ಕರೆಕ್ಟ್ ಆಗೈತೆ ಸರ್.
ಯಾರ್ದು ಸರ್ ಇದು ಜಾಗ? ನೀವ್ ಹೆಂಗ್ ಸರ್ ತೆಗೆದ್ರಿ ಇಲ್ಲಿ ತಾಂಬಂದ್ ಇಟ್ಟು ನೀವ್ ಹೆಂಗ್ ಆಯಿಲ್ ತೆಗಿತೀರಾ? ನೀವು ಈ ಆಯಿಲ್ನ ಮಾರ್ಕೊಳ್ಳಲ್ಲ ಅಂತ ಏನ್ ಗ್ಯಾರಂಟಿ?
ಇಲ್ಲ ಇಲ್ಲ ಸರ್,
ಏನ್ ಗ್ಯಾರಂಟಿ ಕೊಡ್ತೀರಾ ನೀವು? ಇಷ್ಟೇ ಲೀಟರ್ ಆಯಿಲ್ ತೆಗ್ದಿದ್ದೆ ಅಂತ ಹೇಳೋದಕ್ಕೆ ನಿಮ್ಮ ಮೆಜರ್ಸ್ ಏನಿದೆ?
ಹಾಕ್ತೀವಲ್ಲ ಸರ್, ಆರ್ I ಹಾಕ್ತೀವಲ್ಲ ಸರ್.
ಎಲ್ಲಿಗೆ ಆರ್ I sir? ನಿಮ್ಗೆ ಹತ್ತು ರೂಪಾಯಿ ಐಟಮ್ ತಗೊಂಡು ಮೂರು ರೂಪಾಯಿ ಹಾಕಿದ್ರು ಆರ್ ಐನೇ. ನೀವು ತೋರ್ಸ್ಬೇಕಾಗಿರೋದು ಒಂದ್ ದೊಡ್ಡಪ್ಪ ಸ್ವಾಮಿ ಇಷ್ಟೇ ಇತ್ತು, ಎಲ್ಲ ಉದುರೋಗಿತ್ತು, ಸೋರೋಗಿತ್ತು, ಏನು ಇದ್ದಿಲ್ಲ ಅಲ್ಲಿ, ಬನ್ನಿ ಬೇಕಾದ್ರೆ ತೋರಿಸ್ತೀನಿ ಭೂಮಿ ಮೇಲೆ ಅಂತ ಹೇಳ್ಬಿಟ್ಟು ಅಲ್ಲಿ ಚೆಲ್ಲಿರೋದನ್ನ ತೋರಿಸ್ತೀರಪ್ಪ ನೀವು.
ಇಲ್ಲ ಸರ್, ಅದು ಇಲ್ಲ ಸರ್, ಆ ಥರ ಏನು ಇಲ್ಲ ಸರ್. ಅದು ಕೆಪಾಸಿಟಿ ಮೇಲೆ ಆಯಿಲ್ ಹಾಕ್ತೀವಿ sir.
ಎಲ್ಲಿದೆ ಸರ್ ಕೆಪಾಸಿಟಿ?
Eighty eighty
ನೀವು ಹಾಕೋದ್ ಬಿಡಿ ಸರ್, ಸೋರೋಗಿರೋದು ಬನ್ನಿ ನಾನು ತೋರಿಸ್ತೀನಿ. ದಿನ ತೊಟ್ಟಿಕ್ತಿರೋಂಥ ಟಿ ಸಿಗಳಲ್ಲಿ ಎಷ್ಟು ಆಯಿಲ್ ಸೋರ್ತದೆ? ಪ್ರತಿದಿನ ತೊಟ್ಟಿಕ್ಕಿ ಇಕ್ಕಿ ಇಕ್ಕಿ ಎಷ್ಟು ಲೀಟರ್ ಹೋಗುತ್ತೆ? ಒಂದ್ ಒಂದು ಟಿ ಸಿಲಿ ಎಷ್ಟು ಲೀಟರ್ ಆಯಿಲ್ ತೆಗಿತಾ ಇದ್ರಿ ನೀವು
ಇದು ಫಿಫ್ಟಿ ಸಿಕ್ಸ್ ಲೀಟ್ರ್ ರಿಟರ್ನ್ ಹಾಕ್ಬೇಕು ಸರ್. ಈ ಜಾಬಲ್ಲಿ ಫಿಫ್ಟಿ ಸಿಕ್ಸ್ ಲೀಟ್ರು ರಿಟರ್ನ್ ಹಾಕ್ಬೇಕು.
ಸರ್? ನಿಮ್ಮಲ್ಲಿರುವ ರಿಟರ್ನ್ ಹಾಕುವ ಕಾನೂನು ಬೇರೆ ಸರ್. ನಿಮ್ಮಲ್ಲಿ ಎಷ್ಟು ಲೀಟರ್ ಬರ್ತಾ ಇದೆ ಇವಾಗ ಪ್ರತಿಯೊಂದು ಟಿ ಸಿಲು?
ಎಪ್ಪತ್ತು ಲೀಟ್ರ್ ಇರ್ತದೆ ಸರ್.
ಎಪ್ಪತ್ತು ಲೀಟರ್ ನಿಮಗೆ ಫಿಲ್ಲಿಂಗ್ ಇರುತ್ತೆ.
ಫಿಲ್ಲಿಂಗ್ ಇರ್ತದೆ.
ನೀವು ರಿಟರ್ನ್ ಕೊಡುವಾಗ
ಫಿಫ್ಟಿ ಸಿಕ್ಸ್ ಲೀಟ್ರ್ ಕೊಡ್ತೀವಿ ಸರ್.
ಪಕ್ಕ ಕೊಡ್ತಾ ಇದ್ದೀರಾ?
ಕೊಡ್ತೀವಿ ಕೊಡ್ತೀವಿ ಹೌದು ಸರ್, ಹೌದು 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 ಸರ್, ಕೊಡ್ತೀವಿ.
ಪ್ರತಿ ಟಿ ಸಿಗೂ ಫಿಫ್ಟಿ ಸಿಕ್ಸ್ ಲೀಟರ್ ಕೊಡ್ತಾ ಇದ್ದೀರಾ? ನೋಡೋಣ ಅದನ್ನ.
ಬನ್ನಿ ಸರ್, ತೋರಿಸ್ತೀವಿ ಬನ್ನಿ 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 ಬನ್ನಿ.
ಖಂಡಿತ ಹೋಗೋಣ, ಗಾಡಿ ತಗೋಣಿ.
ಇಲ್ಲ ಸರ್, ಹಿಂಗೆ ಬನ್ನಿ ಸರ್, ನಮ್ಮ ಗಾಡೀಲಿ ಹೋಗೋಣ.
ಒಟ್ಟಾರೆಯಾಗಿ ಬೆಸ್ಕಾಮಿನ ಇವತ್ತಿನ ಹದಿನೆಂಟು ಸಾವಿರದ ತೊಂಬತ್ತೆರಡು ಕೋಟಿಗಳ ಸಾಲಕ್ಕೆ ಕೇವಲ ಒಂದು ಮಾತ್ರ ಕಾರಣ ಅಲ್ಲ, ನೂರಾರು ಕಾರಣಗಳಿದೆ. ಆ, ಇವತ್ತು ಈ ಪರಿಸ್ಥಿತಿಗೆ ಬೆಸ್ಕಾಂ ಯಾಕೆ ಬಂತು ಅಂದ್ರೆ ಇದೇ ಕಾರಣ. ಇವತ್ತು ರೈತ ತನ್ನ ಬೆಳೆಯನ್ನ ಬೆಳೆದು ಸಾರ್ವಜನಿಕರಿಗೆ ಅನ್ನ ಕೊಡುವಂತ ರೈತನಿಗೆ ಇವತ್ತು ಟಿ ಸಿಗಳಿಲ್ಲ. ಅವನು ಪ್ರತಿಯೊಂದು ಸಬ್ ಡಿವಿಷನ್ ಓ ಎನ್ ಎಮ್ಗಳು ಹೋಗಿ ಅಪ್ಪ ಅಣ್ಣ ಅಂತ ದಮ್ಮಯ್ಯ ಇಡ್ತಾ ಇದ್ದಾನೆ. ಆದ್ರೂ ಅವ್ರಿಗೆ ಟಿ ಸಿಗಳಿಲ್ಲ. ದುಡ್ಡಿಸ್ಕೊಂಡು ಯಾರು ದುಡ್ಡು ಕೊಟ್ಟಿರ್ತಾರ ರೈತ, ಒಂದು ಶ್ರೀಮಂತ ರೈತ ಇರ್ತಾನೆ ನೋಡಿ, ಬೆಂಗಳೂರಿಂದ ಹೋಗಿ ಒಂದು ಆ, ಏನು ಇದು ಫಾರ್ಮ್ ಹೌಸ್ ಮಾಡ್ಕೊಂಡಿರ್ತಾನೆ, ಅಂತ ರೈತನಿಗೆ ಅನುಕೂಲಕರವಾಗಿ ಕೆಲಸ ಮಾಡುವಂತ ಅಧಿಕಾರಿಗಳು ಬೆಸ್ಕಾಮಲ್ಲಿದ್ದಾರೆ. ಇದು ಯಾರ್ದೋ ಗೊತ್ತು ಗುರಿ ಇಲ್ದಿರೋ ಜಾಗದಲ್ಲಿ ತಾಂಬಂದು ಇವರು ಇಷ್ಟು ಆರಾಮಾಗಿ ಇವ್ರು ಹೇಳ್ತಾರೆ C C T V camera ಇದೆ, ಸೇಫ್ಟಿ ಇದೆ, ಹಂಗಾಗಿ ನಾವು ಹಾಕಿದೀವಿ ಅಂತ ಅಲ್ಲ. ಕಾಂಟ್ರಾಕ್ಟರ್ಗೆ ಹೆಲ್ಪ್ ಆಗ್ಲಿ ಅಂತ ಇವ್ರು ಇವರಲ್ಲೇ ಒಪ್ಪಂದ ಆಗಿರ್ಬೇಕು. ಹಂಗಾಗಿ ಕಾಂಟ್ರಾಕ್ಟರ್ಗೆ ಅನುಕೂಲ ಮಾಡ್ಕೊಡೋದಕ್ಕೆ ಇವರು ಈ ಟಿ ಸಿನ ಇದೊಂದು ಆ್ಯಡ್ ತರ ಮಾಡ್ಕೊಂಡಿದ್ದಾರೆ, ಇಲ್ಲಿ ಹಾಕಿದ್ದಾರೆ. ಇಲ್ಲಿ ನೋಡಿ, ಬರೀ ಬೋಲ್ಟ್ ನಟ್ಟೆ ಹೆಚ್ಚು ಕಡಿಮೆ ಹತ್ತು ಕೆ ಜಿ ಬೋಲ್ಟ್ ನಟ್ಟು. ಹಾ, ಈ ಬೋಲ್ಟ್ ನಟ್ಟು ಈ ಬಿಚ್ಚಿ ಹಿಂಗ್ ನೆಲಕ್ ಬಿದ್ರೆ ಇದು ಎಲ್ಲೋಯ್ತು? ಯಾವನ್ ಹುಡುಕ್ತಾನೆ? ಯಾವನ್ ಹುಡುಕಲ್ಲ. ನೋಡಿ ಇಲ್ಲಿ ಬೋಲ್ಟ್ ನಟ್ ನೋಡಿ, ಇಲ್ಲಿ ತೋರ್ಸು, ಬೋಲ್ಟು ನಟ್ಟು ತೋರ್ಸು.
ಇವಾಗ ಆಯಿಲ್ ತೆಗೀದಿರ ಅಂದ್ರೆ ಇಷ್ಟು ಆಯಿಲ್ ಚೆಲ್ಲಿದೆ ಅಂದ್ರೆ ಎಷ್ಟು ಲೀಟರ್ ಆಯಿಲ್ ಚೆಲ್ಲಿರ್ಬೋದು ಕಾಂತರಾಜು ಇಲ್ಲಿ?
ಇಲ್ಲ ಸರ್, ಅದು ಪಂಪ್ ಮಾಡ್ಬೇಕಾದ್ರೆ ತೆಗಿತೀವಲ್ಲ ಸರ್.
ಈ ನಿಮ್ಗೆ ನಿಮ್ಮ ವಸ್ತುಗಳಾದ್ರೆ ಕ್ಲೀನಾಗಿ ತೆಗಿತೀರಾ ಸ್ವಾಮಿ. ನಿಮ್ಮ ವಸ್ತುಗಳಾದ್ರೆ ನೀವು ಇವಾಗ ಏನು ಇಪ್ಪತ್ತು ರೂಪಾಯಿ ಹತ್ತು ರೂಪಾಯಿ ಕೊಟ್ಟು ಒಂದು ಇಪ್ಪತ್ತು ಲೀಟರ್ can ನೀರು ತಗೊಬಿಡ್ತೀರಲ್ಲ, ನಿಮ್ಮ ಮಗನೋ ನಿಮ್ಮ ಮಡದಿನೋ ನಿಮ್ಮ ಇನ್ನೊಬ್ರು ಮತ್ತೊಬ್ರು ನೀರು ಚೆಲ್ಲಿದ್ರೆ ಬೈತೀರಾ, ಏ ದುಡ್ಡು ಕೊಡ್ತಾ ಬಂದಿಲ್ವಾ ಅಂತ. ಇದು ಪುಕ್ಸಟೆ ಬಂದೈತಲ್ಲ, ನಿಮ್ಗೆ ಬೇಕಲ್ಲ ಸಾರ್ವಜನಿಕರ ದುಡ್ಡು, ಎಷ್ಟು ಬೇಕಾದ್ರೂ ಚೆಲ್ತೀರಾ, ಹೆಂಗ್ ಬೇಕಾದ್ರೂ ಚೆಲ್ತೀರಾ.
ರಿಟರ್ನ್ ಹಾಕ್ಲಿ ರಿಟರ್ನ್ ಹಾಕ್ಲೇಬೇಕಲ್ಲ ಸರ್ ನಾವು.
ರಿಟರ್ನ್ ಯಾವಾಗ ಹಾಕ್ತೀರಾ ಸರ್? ನಿಮ್ಗೆ ಇಷ್ಟೇ ಲೀಟರ್ ಕೊಡ್ಬೇಕು ಅನ್ನೋದು ಏನು ಕಾನೂನು ಇದ್ರು ಸ್ವಾಮಿ, ಅಲ್ಲಿ ಉದುರೋಗಿತ್ತು ಚೆಲ್ಲೋಗಿತ್ತು ಅಂದ್ರೆ ಮುಗ್ದೇ ಹೋಯ್ತು.
ಇಲ್ಲ ಇಲ್ಲ ಸರ್,
ನಿಮ್ಮಲ್ಲಿ ಸ್ಟೋರ್ ಅವ್ರ ಜೊತೆಲೂ ನಿಮ್ಮ ಕಮಿಟ್ಮೆಂಟ್ಸ್ ಇರ್ತವೆ, ನನ್ಗೆ ಗೊತ್ತಿದೆ ಗೊತ್ತಿದೆ ಸರ್.
ಇಲ್ಲ ಇಲ್ಲ
ನೀವು ಏನೇನು ರಿಟರ್ನ್ಸ್ ಹಾಕ್ತೀರಾ, ಎಷ್ಟೆಷ್ಟು ರಿಟರ್ನ್ಸ್ ಹಾಕ್ತೀರಾ ನಾವೆಲ್ಲ ನೋಡಿದೀವಿ. ಹಾಂ, ಇವ್ರು ರಿಪೇರಿ ಗುಡ್ ಆಗಂತ ಟಿ ಸಿಗಳನ್ನ ಇವ್ರು ತಾಮಂದು ಹಿಂಗೆ ಬೇಕಾ ಬಿಟ್ಟಿಯಾಗಿ ಹಾಕಿದ್ದಾರೆ. ಇವರ ಈ ಇವ್ರಿಗೆ ನೋಟಿಸು ಕೊಟ್ಟಿದ್ದಾರೆ, ಆದರೂ ಎಚ್ಚೆತ್ಕೊಳ್ಳದ ಕಾಂತರಾಜು ಇವತ್ತಿನವರೆಗೂ ಹಿಂಗೆ ಇಟ್ಟಿದ್ದಾರೆ. ಇದು ಸಿಂಪಲ್ ಏನು ಗೊತ್ತಾ, ಇದು ಕೇವಲ ಒಂದು ಮಾಗಡಿಯ ಒಂದು ಸಣ್ಣ ನಿದರ್ಶನ. ಪ್ರತಿ ಓಯ್ನಮಲ್ಲಿ ಇದೇ ಪರಿಸ್ಥಿತಿ. ನಾನು ಪ್ರತಿ ಓಯ್ನಮ್ಗೆ ಹೋಗಲ್ಲ ಹೇಳ್ತೀನಿ, ಕಂಡು ಕಂಡಲ್ಲಿ ಬಿಸಾಕಿದ್ದೀರಾ ಅಂತ ಕೇಳಿದ್ರೆ ಎಲ್ಲರೂ ಬಿಸಾಕಿದೀವಿ, ಎತ್ತಿಟ್ಟಿದೀವಿ ರೀ ಕ್ಲೀನಾಗಿ ಅಂತ. ಮಹಾನುಭಾವ ಮಂಜುನಾಥ್ ರೆಡ್ಡಿ ಅಂತ ಹೇಳ್ಬಿಟ್ಟು ಎ ಡಬ್ಲ್ಯೂ ಆಗಿದ್ದಾರೆ ಇವಾಗ. ಅವ್ರು ಎ ಆಗಿದ್ರು ವಂಗಸಂದ್ರದಲ್ಲಿ, ಅವ್ರು ಇದೇ ಮಾತು ಹೇಳಿದ್ದು, ಎಲ್ರು ಬಿಸಾಕಿದೀವಿ ಅಂತ. ಎನ್ ಜಿ ಎಫ್ನ ಟಿ ಸಿಗಳು ಎಷ್ಟು ವರ್ಷ ಆಯ್ತು ಸ್ವಾಮಿ ಆ ಟಿ ಸಿಗಳು? ಆಯುಸ್ ಎಷ್ಟು ಅವಕ್ಕೆ
ಇರ್ತದೆ ಸರ್, ಅಲ್ಲೇ ಇದ್ರ ಮೇಲೆ ನೇಮ್ ಪ್ಲೇಟ್ ಮಾಡಿ
ಏನಿದೆ ನೋಡಿ ಅದರಲ್ಲಿ ಮ್ಯಾನುಫ್ಯಾಕ್ಚರಿಂಗ್ ಡೇಟು ಹದಿನೆಂಟು ಎನ್ ಜಿ ಎಫ್.
ಸರ್.
ಹಾಂ, ನಿಮ್ಮಲ್ಲಿ ಕನಿಷ್ಠ ಅಂದರೂ ಇಪ್ಪತ್ತು ವರ್ಷದ ಟಿ ಸಿಗಳು ಇದೆ. ಇದು ಎರಡು ಸಾವಿರದ ಹದಿಮೂರು, ಓಕೆನಾ, ಇಪ್ಪತ್ತೈದರಲ್ಲಿ ಇದ್ದೀವಿ, ಹನ್ನೆರಡು ವರ್ಷದ ಆಯುಸ್ಸು ಇದಕ್ಕೆ. ಅದಕ್ಕಿನ್ನೆಷ್ಟು ಇರ್ಬೋದು. ಹಾಂ, ಇವೆಲ್ಲ ಆ್ಯಂಟಿಕ್ ಪೀಸ್ಗಳಾಗಬೇಕಾಗಿತ್ತು, ಕಾಪಾಡಬೇಕಾಗಿತ್ತು, ಸಾರ್ವಜನಿಕರ ದುಡ್ಡನ್ನ ನೀವು ರಕ್ಷಣೆ ಮಾಡಬೇಕಾಗಿತ್ತು. ಇವತ್ತು ನೀವೇ ದೊಂಬಿ ಎಬ್ಸಿ ಹಾಳು ಮಾಡ್ತಾ ಇದ್ದೀರಾ. ಇದು ಒಂದು ರೀತಿಯಾಗಿ ಹಗಲು ದರೋಡೆ ಮಾಡ್ತಾ ಇದ್ದೀರಾ ಗೊತ್ತಾ ನಿಮ್ಗೆ? ಹಾ,
ಆಯಿಲ್ ತೆಗ್ದಿರ್ತೀವಿ ಸರ್, ಅದು ಹಾಕಿ ರಿಟರ್ನ್ ಹಾಕಿ.
ಎಲ್ಲಿ ತೆಗ್ದಿದ್ದೀರಾ ಇಲ್ಲಲ್ಲಿ? ಹ್ಞೂ, ಯಾಕೆ ಉಳ್ಕತ್ತ ಅಲ್ಲಿ? ಅಲ್ಲಿ ಯಾಕೆ ಉಳ್ಕತ್ತು ಕಾಂತರಾಜ್ ಅವ್ರೆ? ಯಾರು ಆಯಿಲ್ ತೆಗೀದಿದ್ನ?
ನಮ್ಮ ಲೈನ್ ಮ್ಯಾನ್ಗಳು ತೆಗಿತಾರೆ.
ನಿಮ್ಮ ಲೈನ್ ಮ್ಯಾನ್ಗಳು ಇದನ್ನ ತಗೊಂಡೋಗಿ ಮಾರಿಲ್ಲ ಅಂತ ಏನು ಗ್ಯಾರಂಟಿ?
ಇಲ್ಲ ಸರ್,
ಹೆಂಗ್ ಉಳ್ಕತ್ತು ಮತ್ತೆ ಆಯಿಲ್ ತೆಗಿಯೋರು? ನೀವು ಪೂರ್ತಿ ಯಾಕೆ ಆಯಿಲ್ ತೆಗ್ದಿಲ್ಲ?
ತೆಗಿಸ್ತೀನಿ ಸರ್, ಅದನ್ನು
ಇವಾಗ ಇದ್ರಲ್ಲಿ ಕಾಪರ್ ವೈಂಡಿಂಗ್ ಇದ್ರೆ ಕಾಪರ್ ವೈಂಡಿಂಗ್ ಮಾರ್ಕೊಳ್ಳಲ್ಲ ಅಂತ ಏನ್ ಗ್ಯಾರಂಟಿ? ನೀವು ಏನ್ ಗ್ಯಾರಂಟಿ ಕೊಡ್ತೀರಾ? ಏನಕ್ಕೆ ಬೋಲ್ಟ್ ನಟ್ ಲೂಸ್ ಮಾಡ್ತೀರಾ ಇವನ್ನೆಲ್ಲ? ಹಾ,
ಇದು ಆಯಿಲ್ ಮಾತ್ರ ತೆಗಿಯೋ ಸರ್, ಅಷ್ಟು ಆಯಿಲ್ ತೆಗೆದ್ಬಿಟ್ಟು ಸ್ಟೋರ್ ರಿಟರ್ನ್ ಹಾಕ್ತೀವಿ ಸರ್, ರಿಪೇರಿ ಮಾಡಿ ಕೊಡ್ತಾರೆ.
ಮತ್ತೆ ಯಾಕೆ ಸರ್ ಪೂರ್ತಿ ತೆಗ್ದಿಲ್ಲ?
ಅದು ನಮ್ಮ ವಿಚಾರಿಸ್ತೀನಿ ಸರ್, ನಮ್ಮ ಲೈನ್ ಮ್ಯಾನ್ಗೆ ನಮ್ಮ ಸ್ಟಾಫ್ ತೆಗಿತಾರೆ, ಅವ್ರನ್ನ ಇದು ಮಾಡ್ತೀವಿ ಸರ್.
ಯಾರನ್ನು ವಿಚಾರಿಸ್ತೀರಿ? ಹಾ, ಅದೇ ಅವ್ರಿಗೆ ಬೇಕಾದಾಗ ತಗೊಂಡೋಗಿರ್ತಾರೆ.
ಇಲ್ಲ ಇಲ್ಲ,
ಯಾರಿಗ್ ಗೊತ್ತು? ಏನ್ ನೀವು ಗ್ಯಾರಂಟಿ ಏನ್ ಕೊಡ್ತೀರಾ ಸರ್? ನೀವು ಮಾರಿಲ್ಲ ಅಂತ ಏನ್ ಗ್ಯಾರಂಟಿ ಕೊಡ್ತೀರಾ ಹೇಳಿ? ಹಾ, ಹೆಂಗಿ ನೋಡಿ, ಅವನಿಗೆ ಮಾನ ಮರ್ಯಾದೆ ಇಲ್ವಾ ನಿಮ್ಮ ಲೈನ್ ಮ್ಯಾನ್ಗೆ? ಹೆಂಗೆ ಇದನ್ನ ಬಿಚ್ಬಿಟ್ಟು ಮತ್ತೆ ರಿಟರ್ನ್ ಅದನ್ನ ಬೋಲ್ಟ್ ನಟ್ ಹಾಕ್ಬೇಕನ್ನೋದು ಯಾಕೆ ಪರಿಜ್ಞಾನ ಇದ್ದಿಲ್ಲ ಅಂದ್ರೆ?
ಅದೇ ಇನ್ನೊಂದು ಸ್ವಲ್ಪ ಆಯಿಲ್
ಅದೇ ನಾನು ಹೇಳೋದು, ನಿಮ್ಗೆ ಇದ್ರ ಮೇಲೆ ಯಾವುದೇ ರೀತಿಯಾದ ಆಸಕ್ತಿ ಇಲ್ಲ.
ಬಿಚ್ಚಿದ ಮೇಲೆ ಅದನ್ನ ಬೋಲ್ಟ್ ನಟ್ ಹಾಕ್ಬೇಕಾಯ್ತಲ್ಲ ಅವನು.
ಹಾಕಿಸ್ತೇನೆ. ಅದೊಂದು ಆಯಲ್ ಉಳ್ಕೊಳತ್ತಲ್ಲ ಸರ್, ಹಾಕಿರ್ತೀವಿ ಅದು ಆಯಲು.
ಹಾಕಿಸ್ತೀನಿ ಬೇಡ ನಿಮ್ಗೆ. ಫಸ್ಟ್ ಆಫ್ ಆಲ್ ನೀವು ಈ ಇದನ್ನ ನೋಡ್ಕೊಳ್ಳೋದಕ್ಕೆ, ನೀವು ಸೂಪರ್ವೈಸಿಂಗ್ ಮಾಡೋದಕ್ಕೆ ನಿಮ್ ಕೈಲಿ ಆಗಲ್ಲ ರೀ. ನಿಮ್ಗೆ ಇರೋ ಕಂಪ್ಲೇಂಟ್ಸು, ನಿಮ್ಗೆ ಇರೋ ವ್ಯಾಪ್ತಿಲಿ ನೀವು ಕೆಲಸ ಮಾಡೋದು ಬಿಟ್ಬಿಟ್ಟು ಇಲ್ಲಿ ಬಂದು ಟಿ ಸಿ ಏನಾಗಿದೆ, ಯಾರು ಎತ್ಕೊಂಡು ಹೋದ್ರು, ಯಾರು ಆಯಿಲ್ ತೆಗೆದ್ರು, ಯಾರು ಬೋಲ್ಟ್ ನಟ್ ಬಿಚ್ಚಿದ್ರು ಅಂತ ನೀವು ಹೆಂಗ್ ನೋಡ್ತೀರಿ? ಬಂದು ಪ್ರತಿದಿನ ಬಂದು ನೋಡ್ಕೊಂಡು ಹೋಗ್ತೀರಿ ಇದನ್ನ?
ನಮ್ಮ ಸ್ಟಾಪ್ಗೆ ಹೇಳಿರ್ತೀವಲ್ಲ ಸರ್, ಸ್ಟಾಪ್
ನಿಮಗೆ ಜವಾಬ್ದಾರಿ ಇಲ್ಲ, ನಿಮ್ ಸ್ಟಾಫ್ ಏನ್ರಿ ಮಾಡ್ತಾರೆ?
ಸ್ಟಾಪ್ಗೆ ಹೇಳಿರ್ತೀವಲ್ಲ ಸರ್ ಆಯಿಲ್ ತೆಗಿಯೋಕ್ಕೆ ಅವೆಲ್ಲ.
ಹಾ, ಏನಕ್ಕೆ ತೆಗಿಸ್ತೀರಿ ಆಯಿಲ್ನ ನೀವು?
ರಿಟರ್ನ್ ಹಾಕ್ಬೇಕು ಸರ್ ಸ್ಟೋರ್ಗೆ ಆಯ್.
ಇವಾಗ ಸ್ಟೋರ್ಗೆ ರಿಟರ್ನ್ ಹಾಕ್ಬೇಕಲ್ಲ, ಒಂದ್ಸರಿ ಬರ್ತಾರೆ, ಒಂದ್ಸರಿ ಆಯಿಲ್ ತೆಗಿಬೇಕು, ತಗೊಂಡು ಹೋಗ್ಬೇಕಪ್ಪ.
ಹಾಂ ಸರ್.
ಇದೇನು ಇನ್ಸ್ಟಾಲ್ಮೆಂಟ್ ಅಲ್ಲಿ ಯಾಕೆ ಆಯಿಲ್ ತೆಗಿತೀರಿ ನೀವು?
ಅದು ತಿಂಗಳ ತಿಂಗಳ ಹೋಗ್ತಿರ್ತವಲ್ಲ ಸರ್, ಸರ್ ಟಿ ಸಿ ತಿಂಗಳ ತಿಂಗಳ ಟಿ ಸಿ ಹೋಗ್ತಿರ್ತವೆ. ಆ ಆ ಮಂತ್.
ಸರ್ ಇವಾಗ ನಾನೊಂದು ಸಿಂಪಲ್ ಲಾಜಿಕ್ ಹೇಳ್ತೀನಿ.
ಹಾಂ ಹಾಂ
ಒಂದು ಟಿ ಸಿ ಆಯಿಲ್ ಲೀಕ್ ಆಗ್ತಾ ಇದೆ ಅಂತ ಇಟ್ಕೊಳ್ಳೋಣ.
ಹಾಂ ಸರ್.
ಯಾವುದೋ ಒಂದು ಟಿ ಸಿ ಆಯಿಲ್ ಲೀಕ್ ಆಗ್ತಾ ಇದೆ ಅಂತ ಇಟ್ಕೊಳ್ಳೋಣ. ತೊಟ್ಟಿಕ್ಕಿ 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 ನೀವು ಇವತ್ತು ತಾಂಬಂದಿಟ್ಟು ಮುಂದಿನ ವರ್ಷಕ್ಕೆ ನೀವು ಅದನ್ನ ತಗೊಂಡೋಗಿ ಸ್ಟೋರ್ಗೆ ಹಾಕ್ತೀರಾ ಅಂದ್ರೆ ಅದ್ರಲ್ಲಿ ಆಯಿಲೇ ಉಳ್ದಿರಲ್ವಲ್ಲ.
ಇಲ್ಲ ಸರ್,
ಇವಾಗ ಟಿ ಸಿ ಬಂದ ತಕ್ಷಣ ಇದು ಡಿಫಾಲ್ಟ್ ಅಂತ ಗೊತ್ತಾಯ್ತು, ಇದನ್ನು ರಿಪೇರಿ ಕಳಿಸ್ಬೇಕಂತ ಗೊತ್ತಾಯ್ತು ನಿಮಗೆ.
ಹೌದು,
ನಿಮ್ಮಲ್ಲಿ ಯಾರೋ ಒಬ್ಬರನ್ನ ಸೂಪರ್ವೈಸಿಂಗ್ ಮಾಡ್ಕೊಂಡು, ಏ ಹೋರಪ್ಪ ಅದು ಆಯಿಲ್ ತೆಗೀರಿ, ಸುಮ್ಮನೆ ಅನ್ಯಾಯಕ್ಕೆ ನೆಲಕ್ಕೆ ಹೋಗ್ಬಿಡುತ್ತೆ, ಅದನ್ನ ಬಳಕೆ ಮಾಡೋಕ್ಕಾಗಲ್ಲ ಅಂತ ಹೇಳ್ಬಿಟ್ಟು ನೀವು ಯಾಕೆ ಆಯಿಲ್ ತೆಗಿಸ್ಬಾರ್ದು? ತೆಗ್ಸಲ್ಲ, ತೆಗ್ಸಲ್ಲ, ತೆಗ್ಸಲ್ಲ.
ತೆಗಿಸ್ತೀವಿ ಸರ್, ಪ್ರತಿ ತಿಂಗಳು ತೆಗ್ಸಿ ಹಾಕ್ತೀವಿ ಸರ್, ಪ್ರತಿ ತಿಂಗಳು ತೆಗ್ಸ್ಕೊಡ್ತೀವಿ.
ನಾನು ಚಾಲೆಂಜ್ ಮಾಡಿ ಹೇಳ್ತೀನಿ. ನಾನು ಇವತ್ತು ಬೆಸ್ಕಾಂ ಅಧಿಕಾರಿಗಳಿಗೆ ಓಪನ್ ಚಾಲೆಂಜ್ ಮಾಡ್ತೀನಿ. ನಿಮಗೆ ತಮ್ಮೊಂದು ರಿಪೇರಿ ಗುಡ್ ಅಥವಾ ರಿಪೇರಿ ಕಳಿಸುವಂತ ಯಾವುದೇ ಒಂದು ಟಿ ಸಿ ಮೇಲೆ ನಿಮ್ಗೆ ಅಭಿಮಾನನೇ ಇಲ್ಲ. ನಿಮಗೆ ಬೇಕಾಗಿರೋದೇನು ಗೊತ್ತಾ? ದುಡ್ಡು ಅಷ್ಟೇ. ನಾನು ಚಾಲೆಂಜ್ ಮಾಡಿ ಹೇಳ್ತೀನಿ ಕಾಂತರಾಜ್, ನಿಮಗೆ ಇದ್ರ ಮೇಲೆ ಪ್ರೀತಿ ಇದ್ರೆ, ನಾನು ಈ ಇಲಾಖೆ ಇಲಾಖೆಯಿಂದ ಅನ್ನ ತಿಂತಾ ಇದ್ದೀನಿ, ಈ ಕಂಪನಿಲಿ ನಾನು ಊಟ ಮಾಡ್ತಾ ಇದ್ದೀನಿ, ನನ್ನ ಹೆಂಡತಿ ಮಕ್ಕಳು ಇದ್ರಲ್ಲಿ ಬದುಕ್ತಾ ಇದ್ದಾರೆ, ನಾನು ಇದನ್ನ ಕಾಪಾಡಬೇಕು ಅನ್ನೋ ನಿಮ್ಗೆ ಹಿತಾಸಕ್ತಿ ಇದ್ದಿದ್ರೆ, ಇಚ್ಛಾಶಕ್ತಿ ಇದ್ದಿದ್ರೆ ನೀವು ಇದನ್ನ ಈ ಪರಿಸ್ಥಿತಿಲಿ ಕಂಡೋರ್ ಪ್ರಾಪರ್ಟಿಲಿ ತಗೊಂಬಂದು ಹಿಂಗೆ ನಲವತ್ತು ಟಿ ಸಿಗಳನ್ನ ಬಿಸಾಕ್ತಿದ್ದಿಲ್ಲ.
ಇಲ್ಲ ಇಲ್ಲ
ಫಸ್ಟ್ ಆಫ್ ಆಲ್ ನಿಮ್ಗೆ ಇಲ್ಲಿ ಬಿಸಾಕೋ ಅಧಿಕಾರ ನಿಮ್ಗಿಲ್ಲ, ಆದ್ರೂ ತಾಮೊಂದು ಬಿಸಾಕಿದ್ದೀರಾ. ಇವತ್ತಿನವರೆಗೂ ನಿಮ್ಮ ಹಿರಿಯ ಅಧಿಕಾರಿಗಳು ಇದ್ರ ಮೇಲೆ ಕ್ರಮ ಕೈಗೊಂಡಿಲ್ಲ ಅಂದ್ರೆ ಇದರಲ್ಲಿ ಅವರ ಶಾಮೀಲು ಇರ್ಬೋದು ಏನೋ ಗೊತ್ತಿಲ್ಲ.
ಇಲ್ಲ ಇಲ್ಲ ಸರ್, ಹೇಳಿದ್ದಾರೆ ಸರ್, ಇನ್ನು ಟೂ ಡೇಸ್ ಎಲ್ಲ
ಏ ನೀವು ರೇ ಎಷ್ಟು ದಿನ ಆಯ್ತು ನಿಮ್ಗೆ ಇದು ಕೊಟ್ಟು, ನೋಟಿಸ್ ಕೊಟ್ಟು? ನೋಟಿಸ್ ಕೊಟ್ಟು ಎಷ್ಟು ದಿನ ಆಯ್ತು ಸ್ವಾಮಿ?
ಮಾಡ್ತೀವಿ ಸರ್, ಹೇಳಿದ್ದೀವಿ.
ನಿಮ್ಗೆ ಹೋದ ತಿಂಗಳಲ್ಲೇ ನೋಟಿಸ್ ಕೊಟ್ಟಿದ್ದೀನಿ ಅಂತ ನಿಮ್ಗೆ ಈ ಅವ್ರು ಇವಾಗ ಮಾತಾಡಿದ್ರು, ಅದೇ ಹೆಂಗೆ ಒಂದು ವಾರ ಆಯ್ತು
ಅದೇ ಕೊಟ್ಟವ್ರು ಸರ್, ಎಲ್ಲ ಕ್ಲಿಯರ್.
ಅಂದ್ರೆ ನೋಟಿಸ್ಗೂ ನಿಮಗೆ ನಿಮ್ಮ ಹಿರಿಯ ಅಧಿಕಾರಿಗಳ ಮೇಲೆ ಬೆಲೆ ಇಲ್ಲ, ಮತ್ತೆ ಇನ್ನೇನಂತೀರಿ ಇದನ್ನ?
ಆಯಲ್ ಇಲ್ಲ ಇಲ್ಲ, ಆಯಲ್ ಎಲ್ಲ ತೆಗಿಸಿ ಎಲ್ಲ ರೆಡಿ ಮಾಡಿದ್ದೀವಿ ಸರ್, ಆರ್ I ಎಲ್ಲ ರೆಡಿ ಮಾಡ್ಕೊಂಡಿದ್ದೀವಿ, ಹಾಕ್ತೀವಿ
ಹ್ಮ್ ಸರಿ ನಡೀರಿ. ನೋಡಿ, ಇದು ಯಾವುದಕ್ಕೂ ಬಳಕೆ ಬರಲ್ಲ. ಹ್ಮ್ ಏನಿದು? ಹಾ, ಏನ್ ಕೆಲಸ? ಹಾ, ಇವತ್ತು ಬುಷಿಂಗ್ಗಳು ಇಲ್ಲ ಅಂತೀರಾ, ಯಾಕೆ ಈ ಬುಷಿಂಗ್ ಇದಕ್ಕೆ ಬಳಸ್ಬೋದಲ್ಲ? ಮುರಿದೋಗಿರೋ ಬುಷಿಂಗ್ಗೆ ಬಳಸಲ್ಲ.
ಹಾಕ್ತೀವಿ ಸರ್.
ಯಾವಾಗ ಹಾಕ್ತೀರಾ ಅದು? ಮುರಿ ನೋಡ್ರಿ, ಇದನ್ನ ಯಾವನಾದ್ರೂ ಆಡೋ ಹುಡುಗ ಬಂದ್ಬಿಟ್ಟು ಎತ್ಕೊಂಡು ಹೋಗಿ ಬಿಸಾಕಿದ್ರೆ ಒಡೆದೋಯ್ತದು.
ಇಲ್ಲ,
ಪುಕ್ಸಟೆ ತಗೊಂಬಂದಿದ್ದೀರ ಅದನ್ನ? ಕಾಸು ಕೊಟ್ಟೆ ತಾನೇ ತಗೊಂಬಂದಿರೋದು, ಪ್ರತಿಯೊಂದಕ್ಕೂ ದುಡ್ಡು ಕೊಟ್ಟಿದ್ದೀರಲ್ಲ, ಪುಕ್ಸಟೆ ಯಾವ್ದು ಬಂದಿಲ್ವಲ್ಲ.
ಹಾಕ್ತೀವಿ.
ಮತ್ತೆ ಹಿಂಗೆ ಇವತ್ತು ನಾವು ಮಾಗಡಿ ವಿಭಾಗದ ಮಾಗಡಿ ಉಪವಿಭಾಗದ ಮಾಗಡಿಯ ಶಾಖೆಯಲ್ಲಿ ಇದ್ದೀವಿ. ಈ ಶಾಖೆಯಲ್ಲಿ ಸುಮಾರು ನಲವತ್ತು ಟಿ ಸಿಗಳು, ಕಾಂತರಾಜು ಎನ್ನುವ ಒಬ್ಬ ಜೆಇಗೆ ಸಂಬಂಧಪಟ್ಟಂಥ ಟಿ ಸಿಗಳು, ಇದು ಯಾವುದೋ ಗೊತ್ತು ಗುರಿ ಇಲ್ದಿರೋಂತಹ ಪ್ರದೇಶದಲ್ಲಿ, ಇದು ಯಾರಿಗೂ ಸಂಬಂಧವೇ ಇಲ್ದಿರೋಂತಹ ಜಾಗದಲ್ಲಿ, ಬೆಸ್ಕಾಮ್ಗೂ ಇದಕ್ಕೂ ಸಂಬಂಧವೇ ಇಲ್ದಿರೋಂಥ ಜಾಗದಲ್ಲಿ ತಾವೊಂದು ನಲವತ್ತು ಟಿ ಸಿಗಳನ್ನ ಬಿಸಾಕಿದ್ದಾರೆ. ಆಯಿಲ್ನ ತೆಗೆದಿದ್ದಾರೆ. ಯಾವ ಕಾರಣಕ್ಕೆ ಆಯಿಲ್ ತೆಗೆದಿದ್ದಾರೋ ಗೊತ್ತಿಲ್ಲ. ಅವ್ರು ಹೇಳ್ತಾ ಇದ್ದಾರೆ ನಾವು ರಿಟರ್ನ್ ಹಾಕಿದ್ದೀವಿ ಅಂತ. ಏನು ರಿಟರ್ನ್ ಹಾಕಿದಾರೋ ಗೊತ್ತಿಲ್ಲ. ಒಟ್ಟಾರೆಯಾಗಿ ಈ ರೀತಿಯ ಘಟನೆಗಳು ಪ್ರತಿಯೊಂದು ಓ ಎನ್ ಎಮ್ಮಲ್ಲೂ ನಡೀತಾ ಇದೆ, ನಡೆಸ್ತಾ ಇದ್ದಾರೆ. ಆದರೂ ಸಹ ಯಾವೊಬ್ಬ ಹಿರಿಯ ಅಧಿಕಾರಿ ಇದ್ರ ಬಗ್ಗೆ ಎಚ್ಚೆತ್ಕೊಂಡಿಲ್ಲ. ಇವತ್ತು ಕೇವಲ ನಾಟಕೀಯವಾಗಿ ಕೆಲಸ ಮಾಡುವಂಥ ಕೆಲಸಗಳು ನಡೀತಾ ಇದೆ. ಇದು ನಿಜವಾಗ್ಲೂ ದೌರ್ಭಾಗ್ಯ. ಸಾರ್ವಜನಿಕರ ದುಡ್ಡಿನಿಂದ ಖರೀದಿಸಿದಂಥ ವಸ್ತುಗಳನ್ನ ಈ ರೀತಿ ಮಣ್ಣಲ್ಲಿ ಬಿಸಾಕಿರೋದು ನಿಜವಾಗ್ಲೂ ದೌರ್ಭಾಗ್ಯ. ಇದು ಇವತ್ತು ರೈತರು ಮತ್ತು ಎಷ್ಟೋ ಜನ ದುಡ್ಡು ಕಟ್ಟಿ ಇವತ್ತು ಟಿ ಸಿ ಟ್ರಾನ್ಸ್ಫಾರ್ಮರ್ಗಳಿಲ್ಲದೆ, ಕರೆಂಟ್ಗಳು ಇಲ್ಲದೆ ಒದ್ದಾಡ್ತಾ ಇದ್ದಾರೆ. ಆದರೂ ಸಹ ಇದು ನಿರಂತರವಾಗಿ ನಡೀತಾ ಇರ್ತದೆ. ಇಲ್ಲಿ ಕೇವಲ ದುಡ್ಡಿಗಾಗಿ ಒಂದಿಷ್ಟು ಅಧಿಕಾರಿಗಳು ತಮ್ಮದೇ ಆದ ಒಂದಿಷ್ಟು ಅಜೆಂಡಾಗಳನ್ನ ಹಾಕೊಂಡು ತಮ್ಮದೇ ಆದ ಒಂದಿಷ್ಟು ಕಾರ್ಯವ್ಯಾಪ್ತಿಯಲ್ಲಿ ತಮ್ಮ ಇಷ್ಟಂಗೆ ತಮ್ಮ ಇಷ್ಟ ಬಂದಂಗೆ ಕೆಲಸ ಮಾಡ್ತಾ ಇದ್ದಾರೆ. ಇದ್ರ ಬಗ್ಗೆ ತುರ್ತಾಗಿ ಕ್ರಮ ಆಗಬೇಕು. ಈ ರೀತಿಯ ಟಿ ಸಿ ಯಾರ್ಡ್ಗಳು ಪ್ರೈವೇಟ್ ಆಗಿ ಇವರೇ ಮಾಡ್ಕೊಂಡ್ರೆ ಟಿ ಸಿ ಯಾರ್ಡ್ಗಳು ಪ್ರತಿಯೊಂದು ಓ ಎನ್ ಎಮ್ಮಲ್ಲೂ ಇದೆ, ಪ್ರತಿಯೊಂದು ಓ ಎನ್ ಎಮ್ ಮುಂದೆನೂ ಇದೆ. ಅವನ್ನ ರಿಪೇರಿ ಮಾಡಿ ಕರೆಕ್ಟಾಗಿ ಸಮರ್ಪಕವಾಗಿ ವಿದ್ಯುತ್ ಸಂಪರ್ಕ ಕೊಟ್ಟರೆ ಇವತ್ತು ರೈತರು ಬದುಕ್ತಾರೆ ಮತ್ತು ಸಾರ್ವಜನಿಕರು ಬದುಕ್ತಾರೆ. ಅವ್ರ ದುಡ್ಡಲ್ಲಿ ಸಂಬಳ ಪಡಿತಿರುವಂಥ ಅಧಿಕಾರಿಗಳು ದಯವಿಟ್ಟು ಎಚ್ಚೆತ್ಕೋಬೇಕು.